ಸ್ನೇಹಿತರೆ, ಮೊದಲ ಖೋ ಖೋ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಪುರುಷ ಮತ್ತು ಮಹಿಳಾ ತಂಡಗಳು ಸೇರಿದಂತೆ ಒಟ್ಟು 24 ದೇಶಗಳು ಭಾಗವಹಿಸಿದ್ದು ವಿಶೇಷ. ನಿರೀಕ್ಷೆಯಂತೆ ಮಹಿಳಾ ಮತ್ತು ಪುರುಷರ ಎರಡೂ ವಿಭಾಗದಲ್ಲಿ ಭಾರತವು ಪ್ರಶಸ್ತಿ ಮುಡಿಗೇರಿಸಿಕೊಂಡು ಚೊಚ್ಚಲ ವಿಶ್ವಕಪ್ ಚಾಂಪಿಯನ್ ಎನಿಸಿಕೊಂಡಿದೆ. Congratulations team India. ನಮ್ಮ ದೇಶೀಯ ಆಟವಾದ ಖೋ ಖೋದ ಮೂಲ ಯಾವುದು? ಖೋ ಖೋ ಆಟ ವಿಶ್ವಮಾನ್ಯ ಆಗಿದ್ದು ಹೇಗೆ? ಹಲವಾರು ದೇಶಗಳಲ್ಲಿ ಖೋ ಖೋ ಆಟ ಜನಪ್ರಿಯತೆ ಪಡೆದುಕೊಂಡಿದ್ದು ಹೇಗೆ? RSSನ ವಿಶ್ವ ವಿಭಾಗವಾಗಿರುವ ಹಿಂದೂ ಸ್ವಯಂ ಸೇವಕ ಸಂಘ ಖೋ ಖೋ ಆಟವನ್ನು ವಿದೇಶಗಳಲ್ಲಿ ಪ್ರಚುರಪಡಿಸಿದ್ದು ಹೇಗೆ? ಈ ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ನಮ್ಮ Ritam Kannada ದಲ್ಲಿ. ಇದು ಇವತ್ತಿನ ರಿತಮ್ ಎಕ್ಸ್ಪ್ಲೇನರ್. ಮೊದಲನೇದಾಗಿ ಖೋ ಖೋ ಆಟದ ಮೂಲವನ್ನ ತಿಳಿದುಕೊಂಡು ಬರೋಣ. ಖೋ ಖೋ ಭಾರತದ ಅಪ್ಪಟ ದೇಸಿ ಕ್ರೀಡೆ. ಖೋ ಖೋ ಪ್ರಾಚೀನ ಭಾರತೀಯ ಆಟವಾಗಿದ್ದು ಮಹಾಭಾರತದ ಕುರುಕ್ಷೇತ್ರ ಯುದ್ಧದ ವಿಭಿನ್ನ ತಂತ್ರಗಳ ಪ್ರೇರಣೆಯಿಂದ ಈ ಆಟವು ಹುಟ್ಟಿಕೊಂಡಿದೆ ಎಂದು ಹೇಳಲಾಗಿದೆ. ಯುದ್ಧದ 13ನೇ ದಿನದಂದು ದ್ರೋಣಾಚಾರ್ಯರಿಂದ ರಚಿಸಲ್ಪಟ್ಟ ಚಕ್ರವ್ಯೂಹದ ಯುದ್ಧ ರಚನೆಯೇ ಖೋ ಖೋ ಆಟದ ಮೂಲ ಎಂದು ಕರೆಯಲಾಗ್ತದೆ. ಯೋಧ ಅಭಿಮನ್ಯು ಚಕ್ರವ್ಯೂಹದಲ್ಲಿ 7 ಜನ ಕೌರವರ ವಿರುದ್ಧ ಹೋರಾಡಿದ ರೀತಿ ಮತ್ತು ಅದಕ್ಕೆ ಆತ ಬಳಸಿದ ತಂತ್ರಗಳು ಖೋ ಖೋ ಆಟಕ್ಕೆ ಪ್ರೇರಣೆ ಎಂದು ಹೇಳಲಾಗಿದೆ. ಇದೇ ಚಕ್ರವ್ಯೂಹದಲ್ಲಿ ಆತ ಮರಣ ಹೊಂದಿದರೂ ಸುತ್ತ ಇದ್ದ ಕೌರವರನ್ನು ಸದೆಬಡಿಯುವಲ್ಲಿ ಯಶಸ್ವಿಯಾಗಿದ್ದನು. ಖೋ ಖೋ ಭಾರತದ ಮಹಾರಾಷ್ಟ್ರ ಪ್ರದೇಶದಲ್ಲಿ ಹುಟ್ಟಿಕೊಂಡ ಕ್ರೀಡೆಯಾಗಿದೆ. ಇದನ್ನು ಪ್ರಾಚೀನ ಕಾಲದಲ್ಲಿ ರಥಗಳ ಮೇಲೆ ಆಡಲಾಗುತ್ತಿತ್ತು. ಹಾಗಾಗಿ ಇದನ್ನು ರಾಥೆರಾ ಎಂದು ಕರೆಯಲಾಗುತ್ತಿತ್ತು. ಮುಂದಕ್ಕೆ ಇದನ್ನ ರನ್ ಅಂಡ್ ಚೇಸ್ ನ ಮೂಲಕ ಆಡುವ ಪ್ರವೃತ್ತಿ ಬೆಳೆಯಿತು. ಇದರ ಮೊದಲ ಆವೃತ್ತಿ 1914ರ ಮೊದಲ ವಿಶ್ವ ಯುದ್ಧದ ಸಮಯದಲ್ಲಿ ಹುಟ್ಟಿಕೊಂಡಿತು. ಪುಣೆಯ ಡೆಕ್ಕನ್ ಜಿಮ್ಖಾನಾ ಕ್ಲಬ್ ಮೊದಲ ಬಾರಿಗೆ ಖೋ ಖೋ ಕ್ರೀಡೆಗೆ ನಿಯಮಗಳನ್ನು ರೂಪಿಸಿತು. ಈ ಆಟಕ್ಕೆ ನಿಬಂಧನೆಗಳೊಂದಿಗೆ ರಚನಾತ್ಮಕ ನೋಟವನ್ನು ನೀಡಿತು. ಅಪ್ಪಟ ದೇಸಿಯ ಕ್ರೀಡೆಗಳಾಗಿ ಖೋ ಖೋ, ಕಬಡ್ಡಿ, ಮಲ್ಲಕಂಬ ಆಟಗಳು ಮೊದಲ ಬಾರಿಗೆ 1936ರ ಬರ್ಲಿನ್ ಒಲಿಂಪಿಕ್ಸ್ನಲ್ಲಿ ಪ್ರದರ್ಶನಗೊಂಡವು. ಭಾರತದ ಮೊದಲ ಅಖಿಲ ಭಾರತ ಖೋ ಖೋ ಚಾಂಪಿಯನ್ಶಿಪ್ 1959-60ರಲ್ಲಿ ವಿಜಯವಾಡದಲ್ಲಿ ನಡೆದರೆ, ಮಹಿಳೆಯರಿಗಾಗಿ ರಾಷ್ಟ್ರೀಯ ಚಾಂಪಿಯನ್ಶಿಪ್ 1960-61ರಲ್ಲಿ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ನಡೆಯಿತು. 1996ರಲ್ಲಿ ಕೋಲ್ಕತ್ತಾದಲ್ಲಿ ಮೊದಲ ಏಷ್ಯನ್ ಚಾಂಪಿಯನ್ಶಿಪ್ ನಡೆಯಿತು. ಪ್ರಸ್ತುತ 25 ದೇಶಗಳು ತಮ್ಮ ರಾಷ್ಟ್ರೀಯ ಖೋ ಖೋ ತಂಡವನ್ನ ಹೊಂದಿದೆ. ಖೋ ಖೋ ವಿಶ್ವಮಾನ್ಯ ಆಗಲು RSS ಕಾರಣ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಶ್ವ ವಿಭಾಗವಾಗಿರುವ ಹಿಂದೂ ಸ್ವಯಂ ಸೇವಕ ಸಂಘವು ಭಾರತದ ದೇಸಿ ಕ್ರೀಡೆ ಖೋ ಖೋವನ್ನ ವಿಶ್ವಮಾನ್ಯಗೊಳಿಸಲು ಅವಿರತವಾಗಿ ಶ್ರಮಿಸಿದೆ. ಇವತ್ತು ಖೋ ಖೋ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಬಹುತೇಕ ದೇಶಗಳ ತಂಡಗಳಲ್ಲಿ ಹಿಂದೂ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಮತ್ತು ಸೇವಿಕೆಯರು ಕ್ರೀಡಾಪಟುಗಳಾಗಿ ಆಡುತ್ತಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೊದಲ ಸಾಗರೋತ್ತರ ಶಾಖೆ ಅಂದ್ರೆ ವಿದೇಶದಲ್ಲಿ ಶಾಖೆ ಪ್ರಾರಂಭವಾಗಿದ್ದು ಕೀನ್ಯಾದ ನೈರೋಬಿಗೆ ಹೋಗುವ ಹಡಗಿನಲ್ಲಿ, ಅದು 1940ರಲ್ಲಿ. ಇಬ್ಬರು ಬೇರೆ ಬೇರೆ ರಾಜ್ಯಗಳ ಸ್ವಯಂ ಸೇವಕರು ಒಂದೇ ಹಡಗಿನಲ್ಲಿ ಪ್ರಯಾಣಿಸುವಾಗ ಒಬ್ಬಾತ ಗುಣಗುತ್ತಿದ್ದ ದೇಶಭಕ್ತಿ ಗೀತೆಯನ್ನ ಇನ್ನೊಬ್ಬ ಆಲಿಸಿದಾಗ ಇಬ್ಬರೂ ಸ್ವಯಂ ಸೇವಕರೆಂದು ತಿಳಿಯುತ್ತದೆ. ಪರಸ್ಪರ ಪರಿಚಯ ಮಾಡಿಕೊಂಡು ಅಲ್ಲೇ ಸಂಘದ ಪ್ರಾರ್ಥನೆಯನ್ನ ಮಾಡುತ್ತಾರೆ. ಹೀಗೆ ಶುರುವಾದ ಸಂಘದ ವಿಶ್ವ ವಿಭಾಗ ಇವತ್ತು ಹಿಂದೂ ಸ್ವಯಂ ಸೇವಕ ಸಂಘ ಎನ್ನುವ ಹೆಸರಿನಲ್ಲಿ ಜಗತ್ತಿನ 156 ದೇಶಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಿದೆ. ಆಯಾಯ ದೇಶಗಳ ಮಣ್ಣಿನ ಕಾನೂನಿಗೆ ತಲೆಬಾಗಿಕೊಂಡು ಅಲ್ಲಿ ನಮ್ಮ ಧರ್ಮ ಸಂಸ್ಕೃತಿಯ ಕಾರ್ಯವನ್ನು ಶಾಖೆಯ ಮೂಲಕ ಮಾಡಿಕೊಂಡು ಬರುತ್ತಿದೆ. ಇದೇ ಶಾಖೆಗಳ ಮೂಲಕ ಭಾರತದ ದೇಸಿ ಕ್ರೀಡೆಗಳನ್ನ ಆ ದೇಶಗಳಲ್ಲಿ ಪ್ರಚಾರ ಪಡಿಸುವ ಕಾರ್ಯವನ್ನು ಹಿಂದೂ ಸ್ವಯಂ ಸೇವಕ ಸಂಘ ಮಾಡಿದೆ. ಈ ವಿಶ್ವಕಪ್ನಲ್ಲಿ ಭಾಗವಹಿಸುತ್ತಿರುವ ಕೀನ್ಯಾ ತಂಡದ ಆಟಗಾರ ಮತ್ತು ತರಬೇತುದಾರರು ಆಗಿರುವ ಡಾಕ್ಟರ್ ಹಿರೇನ್ ಪಾಠಕ್ ಭಾರತದ ಮೂಲದವರು. ಅವರು ಕೀನ್ಯಾದಲ್ಲಿ ಖೋ ಖೋ ತಂಡ ಕಟ್ಟಲು ಹಿಂದೂ ಸ್ವಯಂ ಸೇವಕ ಸಂಘವೇ ಕಾರಣ ಎಂದು ಹೇಳುತ್ತಾರೆ. ಹಾಗೆಯೇ ಇಂಗ್ಲೆಂಡ್ನ ಎರಡೂ ಪುರುಷ ಮತ್ತು ಮಹಿಳಾ ತಂಡಗಳಲ್ಲಿ ಹಿಂದೂ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರೇ ಎಂದು ಅಲ್ಲಿನ ಹಿಂದೂ ಸ್ವಯಂ ಸೇವಕ ಸಂಘ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿಕೊಂಡಿದೆ. ಇವತ್ತು ವಿಶ್ವಕಪ್ ಆಡುತ್ತಿರುವ ಬಹುತೇಕ ತಂಡಗಳಲ್ಲಿ ಭಾರತೀಯ ಮೂಲದವರ ಹೆಸರುಗಳೇ ಹೆಚ್ಚಾಗಿ ಕಾಣುತ್ತಿದೆ. ಇವರಲ್ಲಿ ಹೆಚ್ಚಿನವರು ಹಿಂದೂ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಅನ್ನೋದು ಕೂಡ ನಾವು ಗಮನಿಸಬೇಕಾದ ಸಂಗತಿ. Kenya, UK, Australia, Japan, Malaysia, New Zealand, Nepal ತಂಡಗಳಲ್ಲಿ ಆಡುತ್ತಿರುವ ಕ್ರೀಡಾಪಟುಗಳು ಹಿಂದೂ ಸ್ವಯಂ ಸೇವಕ ಸಂಘದಿಂದ ಪ್ರೇರಣೆ ಪಡೆದಿರುವ ಮತ್ತು ತರಬೇತುಗೊಂಡಿರುವ ಆಟಗಾರರಾಗಿದ್ದಾರೆ. ಹಿಂದೂ ಸ್ವಯಂ ಸೇವಕ ಸಂಘ ಖೋ ಖೋ ಆಟವನ್ನ ಪ್ರಚುರಪಡಿಸಿದ್ದು ಹೇಗೆ? ವಿದೇಶಗಳಲ್ಲಿ ವಾರದಲ್ಲಿ ಒಂದು ದಿನ ಹಿಂದೂ ಸ್ವಯಂ ಸೇವಕ ಸಂಘದ ಶಾಖೆಯ ಮೂಲಕ ಅಲ್ಲಿ ವಾಸ ಮಾಡುತ್ತಿರುವ ಹಿಂದೂಗಳು ಒಂದು ಕಡೆ ಒಟ್ಟು ಸೇರುತ್ತಾರೆ. ಶಾಖೆಯಲ್ಲಿ ಯೋಗ, ಪ್ರಾಣಾಯಾಮ, ದೇಸಿ ಆಟಗಳು, ಶಾರೀರಿಕ ಚಟುವಟಿಕೆಗಳು, ಬೌದ್ಧಿಕ ಚಟುವಟಿಕೆಗಳನ್ನ ನಡೆಸ್ತಾರೆ. ಆಟಗಳಿಗೆ ಹೆಚ್ಚು ಫೋಕಸ್ ನೀಡ್ತಾರೆ. ಅದರಲ್ಲೂ ದೇಶೀಯ ಆಟಗಳಾದ ಕಬಡ್ಡಿ, ಖೋ ಖೋ ಮೊದಲಾದ ಆಟಗಳಿಗೆ ಹೆಚ್ಚು ಗಮನ ನೀಡುತ್ತಾರೆ. ಈ ಆಟಗಳನ್ನು ಸ್ವಯಂ ಸೇವಕರಿಗೆ ಮಾತ್ರವಲ್ಲದೆ ಅಲ್ಲಿನ ಮೂಲ ನಿವಾಸಿಗಳಿಗೂ ಕಲಿಸುತ್ತಾರೆ. ಬೇರೆ ಬೇರೆ ರೀತಿಯ ಪಂದ್ಯಾವಳಿಗಳನ್ನ ಕಂಡಕ್ಟ್ ಮಾಡ್ತಾರೆ.
ಹೀಗೆ ಅನೇಕ ದೇಶಗಳು ತಮ್ಮ ರಾಷ್ಟ್ರೀಯ ತಂಡವನ್ನ ಕಟ್ಟಿಕೊಂಡಿದ್ದು ಎಂದು ಹೇಳುತ್ತಾರೆ ಕೀನ್ಯಾದ ಡಾಕ್ಟರ್ ಹಿರೇನ್ ಪಾಠಕ್. ನಮ್ಮದೇ ಅಪ್ಪಟ ಭಾರತೀಯ ಸಂಸ್ಕೃತಿಯ ಕ್ರೀಡೆಯಾಗಿರುವ ಖೋ ಖೋ ಇವತ್ತು ವಿಶ್ವಮಾನ್ಯವಾಗಿದೆ. ನಿರೀಕ್ಷೆಯಂತೆ ಭಾರತದ ತಂಡವೇ ಈ ಚೊಚ್ಚಲ ವಿಶ್ವಕಪ್ ಅನ್ನ ಮುಡಿಗೇರಿಸಿಕೊಂಡಿದೆ. ಆದರೆ ಭಾರತದಲ್ಲಿ ಅನೇಕರಿಗೆ ಈಗ ಖೋ ಖೋ ವಿಶ್ವಕಪ್ ನಡೆಯುತ್ತಿತ್ತು ಅನ್ನೋದೇ ತಿಳಿದಿಲ್ಲ. ಅದು ಕೂಡ ಬೇಸರದ ಸಂಗತಿ. ಕ್ರೀಡೆ ಅಂದ್ರೆ ಕ್ರಿಕೆಟ್ ಮಾತ್ರ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಮನಸ್ಥಿತಿ ತಲುಪಿದೆ. ಸರ್ಕಾರಗಳು ದೇಶೀಯ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರೆ ಖೋ ಖೋ ಅಂತಹ ಆಟಗಳು ಕೂಡ ಸೆಲೆಬ್ರಿಟಿ ಲೆವೆಲ್ಗೆ ಕರೆದುಕೊಂಡು ಹೋಗುವಂತಹ ಆಟಗಳಾಗಬಹುದು. ಈ ಕುರಿತು ಕೇಂದ್ರ ಸರ್ಕಾರ ಹೆಜ್ಜೆಗಳನ್ನು ಇಟ್ಟಿದೆ. ನ್ಯೂ ಎಜುಕೇಶನ್ ಪಾಲಿಸಿಯಲ್ಲಿ ಶಾಲಾ ಹಂತದಲ್ಲಿ ದೇಶೀಯ ಕ್ರೀಡೆಗಳಿಗೆ ಆದ್ಯತೆ ನೀಡಿದೆ. ಇಂಡಿಯನ್ ನಾಲೆಜ್ ಸಿಸ್ಟಮ್ನ ಒಂದು ಭಾಗವಾಗಿ ಭಾರತೀಯ ಖೇಲ್ ಅನ್ನು ಪ್ರಚುರಪಡಿಸಲು ಆದ್ಯತೆ ಕೊಡಲಾಗಿದೆ. ಒಟ್ಟಿನಲ್ಲಿ ನಮ್ಮ ಭಾರತದ ದೇಶೀಯ ಕ್ರೀಡೆಗಳು ಇನ್ನಷ್ಟು ದೇಶಗಳಿಗೆ ತಲುಪಲಿ, ಈ ಮೂಲಕ ವಿಶ್ವದಾದ್ಯಂತ ಭಾರತದ ಕೀರ್ತಿ ಹಬ್ಬಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ ವಿಶ್ಲೇಷಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.